Hello everyone, ನಿಮ್ಮ ಮನೇಲಿ ಹಳೆ ಸೋಫಾ ಯೂಸ್ ಮಾಡಿ ಬೋರ್ ಆಗಿದೆಯಾ ಅಥವಾ ಹಳೆ ಸೋಫಾನ ಚೇಂಜ್ ಮಾಡಿ ಹೊಸ ಸೋಫಾ ತರಬೇಕು ಅಂದ್ಕೊಂಡಿದ್ದೀರಾ? ಹಾಗಿದ್ರೆ ಕುಮಾರ್ ಅಂಡ್ ಕುಮಾರ್ ದೊಡ್ಡಪೇಟೆ ತಿಪ್ಟೂರವರು ಮೆಗಾ ಎಕ್ಸ್ಚೇಂಜ್ ಆಫರ್ ನಡೆಸ್ತಿದ್ದಾರೆ. ಹೊಸ ಸೋಫಾ ಪರ್ಚೇಸ್ ಮಾಡಿದ್ರೆ ಹಳೆ ಸೋಫಾನ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಅದಕ್ಕೂ ಇವ್ರ ಹತ್ರ ಒಂದು ಬೆಸ್ಟ್ ಆಪ್ಷನ್ ಇದೆ. ನಿಮ್ಮ ಹಳೆ ಸೋಫಾನ ಎಕ್ಸ್ಚೇಂಜ್ ಮಾಡಿ ಸೋಫಾ ಕಂಡೀಷನ್ಸ್ ಮೇಲೆ ಅಪ್ ಟು ಫಿಫ್ಟೀನ್ ತೌಸಂಡ್ವರೆಗೂ ಎಕ್ಸ್ಚೇಂಜ್ ವ್ಯಾಲ್ಯೂ ಸಿಗುತ್ತೆ. ಇನ್ ಕೇಸ್ ನಿಮ್ಮ ತಲೆಯಲ್ಲಿ ಯಾವುದೇ ಥರ ಬೇರೆ ಸೋಫಾ ಇದ್ರೂ ಅದನ್ನು ಕೂಡ ಕಸ್ಟಮೈಸೇಷನ್ ಆರಾಮಾಗಿ ಮಾಡಿಕೊಡ್ತಾರೆ. ಸೋಫಾಸ್ ಅಂತೂ ಪ್ರೀಮಿಯಂ ಕ್ವಾಲಿಟಿ ಫ್ಯಾಬ್ರಿಕ್ ಯೂಸ್ ಮಾಡಿ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಕಂಫರ್ಟ್ ಇರುತ್ತೆ. ಹಾಗೆ ಟೀಕ್ ಸೋಫಾ ಕೂಡ ಸಿಗುತ್ತೆ. ಇನ್ನು ಈಸಿಯಾಗಿ ಫೈನಾನ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಈ ಎಕ್ಸ್ಚೇಂಜ್ ಮೇಳ ಡಿಸೆಂಬರ್ ಹತ್ತರಿಂದ ಜನವರಿ ಮೂವತ್ತೊಂದರವರೆಗೂ ಮಾತ್ರ. ಹಾಗಿದ್ರೆ ಇನ್ಯಾಕ್ ತಡ, ಕುಮಾರ್ ಅಂಡ್ ಕುಮಾರ್ ದೊಡ್ಡಪೇಟೆ ತಿಪ್ಟೂರ್ಗೆ ಇವತ್ತೇ ವಿಸಿಟ್ ಮಾಡಿ ಹೊಸ ಸೋಫಾನ ಖರೀದಿ ಮಾಡಿ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಕುಮಾರ್ ಅಂಡ್ ಕುಮಾರಲ್ಲಿ ಮೆಗಾ ಎಕ್ಸ್ಚೇಂಜ್ ಆಫರ್ ನಡೀತಿದೆ ಅಂತ ಹೇಳಿ. ಮತ್ತಷ್ಟು ಇದೇ ಥರ ವಿಡಿಯೋಸ್ಗೆ ನನ್ನ ಫಾಲೋ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.